ಸೊ ಇವತ್ತು ನಮ್ಮ ಮುಂದೆ ಇದೆ ಹೀರೋ ಅವರ premium scooter Hero Destini. I think projector ಇದೇ ಮಾಡಲಲ್ಲಿ ಬರ್ತಾ ಇರೋದು ಅನಿಸುತ್ತೆ. ಹೆಡ್ಲೈಟು ಡಿ ಆರ್ ಎಲ್ಲು ಕ್ರೇಜಿ ಆಗಿದೆ, ಸ್ಮೂತ್ ಇದೆ ಆ್ಯಂಡ್ ಕ್ವಿಕ್ ಇದೆ. ನೋಡಿ, I three ಅಂತ ತೋರಿಸ್ತಾ ಇದೆ. Let's see of ಆಗುತ್ತಾ? ಎಸ್, ನೋಡಿ ಈಗ ಆಫ್ ಆಯಿತು. ಈಗ I three ಹೆಂಗೆ ವರ್ಕ್ ಆಗುತ್ತೆ ಅಂದರೆ, ಈಗ ಇದು ಜಸ್ಟ್ ನೀವು ಒಂದು ಸಿಗ್ನಲನ್ನು ನಿಲ್ಲಿಸ್ದಂಗೆ ಆಫ್ ಆಯಿತು ನೋಡಿ. ಹಿಂಗೆ ನೀವು ಸೆಲ್ಫೇ ಹೊಡೆಯೋಷ್ಟಿಲ್ಲ, ಒಂದು ಆಕ್ಸಿಲರೇಟ್ ಮಾಡಿದ ತಕ್ಷಣ ಆಟೋಮೆಟಿಕ್ ಅದೇ ಸೆಲ್ಫ್ ಹೊಡ್ಕೊಂಡು ಮೂವ್ ಆಗುತ್ತೆ. ಸೊ ಇದು ಫ್ಯೂಯಲ್ ಸೇವ್ ಆಗುತ್ತೆ, ಎಮಿಷನ್ ಎಲ್ಲ ಟೋಟಲಿ.
ಹಲೋ ಸ್ನೇಹಿತರೆ, ನಮಸ್ತೆ. ರೈಡ್ಗೆ ಹೋಗೋಕ್ಕಿಂತ ಮುಂಚೆ ನಮಗೆ ಗಾಡಿಯಲ್ಲಿ ಪೆಟ್ರೋಲ್ ಇದೆಯಾ ಅಂತ ಚೆಕ್ ಮಾಡೋದು ಎಷ್ಟು ಇಂಪಾರ್ಟೆಂಟು, ಚೈನ್ ಲೂಬ್ ಆಗಿದೆಯಾ ಅಂತ ಚೆಕ್ ಮಾಡೋದು ಎಷ್ಟು ಇಂಪಾರ್ಟೆಂಟು, ಅಷ್ಟೇ ಇಂಪಾರ್ಟೆಂಟ್ ಗಾಡಿ ಟೈರಲ್ಲಿ ಏರ್ ಪ್ರಾಪರಾಗಿ ಫಿಲ್ ಆಗಿದೆಯಾ ಅಂತ. ನಮ್ಮ ರೈಡರ್ಸ್ಗೆ ಎಸೆನ್ಷಿಯಲ್ ಪ್ರಾಡಕ್ಟ್ ಆದಂಥ ಟೈರ್ ಇನ್ಫ್ಲೇಟರ್ನ ನಮಗೆ ಇವತ್ತು ಅಗಾರ್ ಅವ್ರು ಕಳಿಸ್ಕೊಟ್ಟಿದ್ದಾರೆ. ಸೊ ಇದು ನಿಮಗೆ ನಿಮ್ಮ ಫೋರ್ ವೀಲರ್ಗಾಗಿರ್ಬೋದು, ಟೂ ವೀಲರ್ಗಾಗಿರ್ಬೋದು, ಇವನ್ ನಿಮ್ಮ ಸೈಕಲ್ಗಾಗಿರ್ಬೋದು, ಎಲ್ಲದಕ್ಕೂ ಯೂಸ್ ಆಗುತ್ತೆ ಅಂತ ಪ್ರಾಡಕ್ಟ್ನ ಇವತ್ತು ಕಳಿಸ್ಕೊಟ್ಟಿದ್ದಾರೆ. ಸೊ ಇದು one twenty watts powerful motor ಜೊತೆ ಬರುತ್ತೆ. ಮತ್ತು ಇದು maximum one fifty P S ಐವರೆಗೂ ಫಿಲ್ ಮಾಡೋ ಕೆಪಾಸಿಟಿ ಇದೆ. ತುಂಬ ಪವರ್ಫುಲ್ ಇದೆ ಇದು. ಮತ್ತು ಇದು ಕ್ಯಾರಿ ಮಾಡೋಕ್ಕೆ ತುಂಬಾ ಈಸಿ, ಇದು ಪೋರ್ಟಬಲ್ ಬರುತ್ತೆ. ಮತ್ತು ನಿಮಗೆ ಇದು ಅಪ್ ಟು ಫೋರ್ ಮೀಟರ್ವರೆಗೂ ವೈರ್ ಬರುತ್ತೆ. ಸೊ that ನೀವು ನಿಮ್ಮ ದೊಡ್ಡ ಲೆಂತಿ ಕಾರ್ ಆಗಲಿ, ಲೆಂತಿ ವೆಹಿಕಲ್ಸ್ ಇದ್ರು ಇದ್ರೂ ನೀವು ಅದನ್ನು ನಿಮ್ಮ ಟ್ವೆಲ್ what ಸಾಕೆಟ್ಗೆ ಕನೆಕ್ಟ್ ಮಾಡಿ ಯೂಸ್ ಮಾಡ್ಬೋದು.
ಸೊ ಎಷ್ಟಿದೆ ಪ್ರೆಸೆಂಟ್ ವೀಲಲ್ಲಿ ಆಗಲಿ ಯಾವುದರಲ್ಲಿ ಅಂತ. ಸೊ ಇಲ್ಲಿ ಮೇಯ್ನ್ ಏನಂದರೆ ನಿಮಗೆ ಪಿ ಎಸ್ ಐ ಇದೆ. ಸೊ ಇದನ್ನು ಈ ಆರ್ ಬಟನ್ ಒತ್ತಿದ್ರೆ ನಿಮಗೆ ನೋಡಿ ಪಿ ಎಸ್ ಐ ಬಂದು ಬಾರ್ ಆಗುತ್ತೆ. ಸೊ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸ್ ಇದೆ ಇದರಲ್ಲಿ, K P A, K G cum C M. So usually ನಾವು ಯೂಸ್ ಮಾಡೋದು ಪಿ ಎಸ್ ಐ. ಸೊ ಇದು ಪ್ಲಸ್ಸು ಮೈನಸ್ಸು ಆನ್ ಬಟನ್ ಬರುತ್ತೆ. ಮತ್ತು ಈ ಆರ್ನ ಲಾಂಗ್ ಪ್ರೆಸ್ ಮಾಡಿದ್ರೆ L E D light on ಆಗುತ್ತೆ. ಸೊ ನಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಪಿನ್ಸ್ ಕೊಟ್ಟಿದ್ದಾರೆ.
ಸೊ ಏರ್ ಫಿಲ್ ಮಾಡೋದು ಕೂಡ ತುಂಬ ಈಸಿ. ರೈಟ್ ಸೈಡ್ ಬಾರಲ್ಲಿ ನೋಡ್ಬೋದು ನೀವು ಟ್ವೆಂಟಿ ಟೂ ಅಂತಿದೆ. ಟ್ವೆಂಟಿ ಟೂ ಬಂದು ಪ್ರೆಸೆಂಟ್ ಎಷ್ಟಿದೆ ಏರ್ ಅಂತ ವೀಲಲ್ಲಿ. ಸೊ ಲೆಫ್ಟ್ ಸೈಡ್ ನೀವು ನೋಡ್ಬೋದು ಟಾರ್ಗೆಟು. ಸೊ ಟಾರ್ಗೆ ಟಾರ್ಗೆಟ್ ನೀವು ಎಷ್ಟು ಬೇಕೋ ಅಷ್ಟು ಫಿಕ್ಸ್ ಮಾಡಿ ಸ್ಟಾರ್ಟ್ ಕೊಟ್ಟರೆ ಅಷ್ಟಕ್ಕೆ ಫಿಲ್ ಆಗಿ ಆಟೋಮೆಟಿಕ್ ಕಟ್ ಆಫ್ ಆಗುತ್ತೆ.
ಸೊ ನೀವು ನೋಡ್ಬೋದು ಇಲ್ಲಿ ಎರಡು ಪಾಯಿಂಟ್ ಇದೆ. ಸೊ ಎರಡು ಏನಕ್ಕೆ ಅಂದರೆ, ಒಂದು ಇದು ನೀವು ಸಿಗರೆಟ್ ಟೈಪ್ ಸಾಕೆಟ್ ಕಾರಲ್ಲಿ ಯೂಸ್ ಮಾಡ್ಬೋದು. ಸೊ ಇದು ಮನೆಯಲ್ಲಿ ಯೂಸ್ ಮಾಡ್ಕೊಳಕ್ಕೆ ನಾರ್ಮಲ್ ಸಾಕೆಟ್ಗೆ. ಸೊ ಎರಡು ಟೈಪ್ಗೆ ಡಿಫ್ರೆಂಟ್ ಡಿಫ್ರೆಂಟ್ ಕೊಟ್ಟಿದ್ದಾರೆ.
ಒಂದು ಬ್ಯೂಟಿಫುಲ್ ಸ್ಮಾರ್ಟ್ ಆಗಿರೋ ಬ್ಯಾಗ್ ಜೊತೆ ಬರುತ್ತೆ. ಸೊ ಈ ಡಿವೈಸ್ನ ಕ್ಯಾರಿ ಮಾಡೋದು ಕೂಡ ತುಂಬ ಈಸಿಯಾಗಿರುತ್ತೆ ನಿಮಗೆ. ಸೊ ಸಮ್ಮರ್ ಸೇಲ್ ಅಂತ ತುಂಬ ಡಿಸ್ಕೌಂಟ್ ನಡೀತಾ ಇದೆ. ಮತ್ತು ಅವ್ರ ಹತ್ರ ನಿಮಗೆ ಹೋಮ್ ಅಪ್ಲಯನ್ಸಸ್ಸಿಂದ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ ಪರ್ಸ್ನಲ್ ಕೇರ್ ಪ್ರಾಡಕ್ಟಿಂದ ನಿಮಗೆ ಕಾರ್ ರಿಲೇಟೆಡ್ ಟೂಲ್ಸಿಂದ ಎ ಟು ಝೆಡ್ ಅವ್ರ ವೆಬ್ಸೈಟಲ್ಲಿ ಸಿಗುತ್ತೆ. ಸೊ ನೀವು ಅವ್ರ ವೆಬ್ಸೈಟ್ ಚೆಕ್ ಮಾಡ್ಬೋದು. ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ನ ನೀವು ಚೆಕ್ ಮಾಡಿ ಒಳ್ಳೆ ಡಿಸ್ಕೌಂಟೆಡ್ ಪ್ರೈಸ್ಗೆ ಬೈ ಮಾಡ್ಬೋದು.
Hey what's up squad, ಎಲ್ಲ ಹೇಗಿದ್ರೆ? ಎಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸುಸ್ವಾಗತ. ಸೊ ಇವತ್ತು ನಮ್ಮ ಮುಂದೆ ಇದೆ ಹೀರೋ ಅವರ premium scooter Hero Destini. So ನೀವು ನೋಡ್ಬೋದು, I think ಇದು ಪ್ರೀಮಿಯಂ ಸ್ಕೂಟರ್ ಕ್ಯಾಟಗಿರಿಗೆ ಬರುತ್ತೆ. ಸೊ ಇದರಲ್ಲಿ ನೀವು ನೋಡ್ಬೋದು, ಬ್ರೇಕ್ಸಿಂದ ಸ್ಟಾರ್ಟ್ ಮಾಡ್ತೀನಿ ನೋಡಿ, ಬೈಬ್ರೆ ಬ್ರೇಕ್ಸ್ ಕೊಟ್ಟಿದ್ದಾರೆ, ಒಳ್ಳೆ ಡಿಸ್ಕ್ ಬ್ರೇಕ್ ಇದೆ, Euro grip tyre T V ಎಸ್ದು, ಒಳ್ಳೆ ಬ್ರಾನ್ಸ್ ಫಿನಿಶ್ ಲುಕ್ ಇದೆ. ನೀವು ಹೆಡ್ಲೈಟ್ ನೋಡ್ಬೋದು, ಇದು ನೋಡ್ತಾ ಇದ್ರೆ ಗೊತ್ತಾಗುತ್ತೆ ಪ್ರೀಮಿಯಮ್ ಅಂತ. ಒಳ್ಳೆ ಪ್ರೊಜೆಕ್ಟರ್ ಇದೆ ಆ್ಯಕ್ಚುಲಿ, ಹೇಗಿದೆ ನೋಡಿ. I think projector ಇದೇ ಮಾಡಲಲ್ಲಿ ಬರ್ತಾ ಇರೋದು ಅನಿಸುತ್ತೆ. ಹೆಡ್ಲೈಟು ಡಿ ಆರ್ ಎಲ್ಲು ಕ್ರೇಜಿ ಆಗಿದೆ, high beam low beam. So ಇವೆಲ್ಲ ನಿಮಗೆ ಡೈಲಿ ಯೂಸ್ ವೆಹಿಕಲ್ಸು, ಇದರಲ್ಲೆಲ್ಲ ಅಷ್ಟು ಪವರ್ ಮ್ಯಾಟ್ರ್ ಆಗಲ್ಲ. ಇದು ಬಂದು one twenty five C C ಗಾಡಿ ಬರುತ್ತೆ, one twenty five C C nine B H P ಬರುತ್ತೆ, ಹೆವಿ ಬೂಟ್ ಬರುತ್ತೆ, ನೋಡ್ಬೋದು. ಒಂದು ಫುಲ್ ಸೈಜ್ ಹೆಲ್ಮೆಟ್ ಕ್ಲಿಯರಾಗಿ ಇಡಿಸುತ್ತೆ ಇದರಲ್ಲಿ, ವಿತ್ ಲೈಟ್ ಬೇರೆ ಕೊಟ್ಟಿದ್ದಾರೆ ನೋಡಿ, ಬೂಟ್ ಲೈಟು. ಇಲ್ಲಿ ನಿಮಗೆ ಈ ಥರ ಪುಷ್ ಮಾಡಿ ಈಗಂದರೆ ಫ್ಯೂಯಲ್ ಲಿಡ್ ಓಪನ್ ಆಗುತ್ತೆ, ನೀವು ನೋಡ್ಬೋದು. ಈಗೆಲ್ಲ ಬೂಟ್ ತೆಗಿಯೋಷ್ಟಿಲ್ಲ, ಈಗ ಬರ್ತಿರೋದೆಲ್ಲ ಹಿಂಗೆ. Five litres fuel tank, back rest ಬರುತ್ತೆ, front disc, rear drum brake, ಮತ್ತು ಸ್ವಿಚ್ ಕಂಟ್ರೋಲ್ಸ್ ಎಲ್ಲ ನೋಡ್ಬೋದು ನೀವು. ಒಳ್ಳೆ ಪ್ರೀಮಿಯಮ್ ಆಗಿದೆ ಗುರು. ಇಲ್ಲಿ ನೋಡಿ, ಹೈ ಬೀಮ್ ಲೋ ಬೀಮ್ದು ಪುಷ್ ಸ್ಟಾರ್ಟು. ಮತ್ತು ಇದು I I smart technology ಅಂತ, I three S ಅಂತ. ಇದು ಏನಂದರೆ ನೀವು ಟ್ರಾಫಿಕಲ್ಲಿ ಸ್ಟಾಪ್ ಮಾಡಿದಾಗ ಆಟೋಮೆಟಿಕ್ ಆಫ್ ಆಗುತ್ತೆ, ಒನ್ಸ್ ನೀವು ಥ್ರಾಟಲ್ ಕೊಟ್ಟರೆ ಟಕ್ ಅಂತ ಮೂವ್ ಆಗುತ್ತೆ. ಸ್ವಿಚ್ ಕ್ವಾಲಿಟೀಸ್ ಎಲ್ಲ ನೋಡ್ಬೋದು, ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಮತ್ತು ಆನ್ ಮಾಡಿ ತೋರಿಸ್ತೀನಿ ನೋಡಿ. ಸೊ ಇವಾಗೆಲ್ಲ ಬರೋ ಗಾಡಿ ಎಲ್ಲ fuel injection. So fuel, service, ಓಡೋ, kilometre, time, speed, side ಸ್ಟ್ಯಾಂಡ್ದು, fuel ಇದ್ದು ರಿಸರ್ವ್ದು, ಸೊ ಎಲ್ಲ ಇದೆ ಕಂಪ್ಲೀಟು. ಮತ್ತು ಇದರಲ್ಲಿ ನಿಮಗೆ ಟರ್ನ್ ಬೈ ಟರ್ನ್ ನ್ಯಾವಿಗೇಷನ್ ಬರುತ್ತೆ, ಅದು ಟಾಪ್ ಎಂಡ್ ಮಾಡಲಲ್ಲಿ, ಬೇಸ್ ವೇರಿಯಂಟ್ಸಲ್ಲಿ ಇರೋದಿಲ್ಲ. ರೈಡಿಂಗ್ ಕಂಫರ್ಟ್ ಚೆನ್ನಾಗಿದೆ ಗಾಡಿಯಲ್ಲಿ, ಒಳ್ಳೆ ಅಲಾಯ್ ಡಿಸೈನು ನೋಡ್ಬೋದು ನೀವು, ಒಳ್ಳೆ ಅಲಾಯ್ ಡಿಸೈನ್ ಇದೆ. ಸೊ ಈ ಪರ್ಟಿಕ್ಯುಲರ್ ವೇರಿಯಂಟ್ ಬಂದ್ಬಿಟ್ಟು ಟಾಪ್ ಎಂಡ್ ವೇರಿಯಂಟ್ ಇದು. ಇದು ಒನ್ ಲ್ಯಾಕ್ ಟೆನ್ ತೌಸಂಡ್ ಆಗುತ್ತೆ. ತ್ರೀ ವೇರಿಯಂಟ್ಸ್ ಬರುತ್ತೆ ಇದರಲ್ಲಿ. ಇದು ವೆಯ್ಟ್ ಕೂಡ ಅಷ್ಟೇ, ಒಂದು one fifteen K G to one twenty K G ಬರುತ್ತೆ ಅಷ್ಟೇ. ಇದರಲ್ಲಿ ಕಲರ್ ಆಪ್ಷನ್ಸು ತುಂಬ ಇದೆ. ವೇರಿಯಂಟ್ಸಲ್ಲಿ ಮೂರು ವೇರಿಯಂಟ್ ಇದೆ. ಮತ್ತು ಇಲ್ಲಿ ನೋಡ್ಬೋದು ನೀವು, ನಿಮಗೆ ಇಲ್ಲಿ ಯು ಎಸ್ ಬಿ ಚಾರ್ಜರ್ ಬರುತ್ತೆ. ಸೊ ಚಾರ್ಜ್ ಹಾಕಿ ಫೋನ್ನ ಬೇಕಾದ್ರೆ ಇಲ್ಲೇ ಇಡ್ಬೋದು. ಟೈಲ್ ಲೈಟ್ ಡಿಸೈನ್ ನೋಡಿ ಚೆನ್ನಾಗಿದೆ. ಹೀರೋ ಅವರು ಈಗ ಹೊಸ ಡಿಸೈನ್ಸ್ ಎಲ್ಲ ತುಂಬ ಚೆನ್ನಾಗಿ ಶೈನ್ ಮಾಡ್ತಿದ್ದಾರೆ ಮೊದಲು ಕಂಪೇರ್ ಮಾಡಿದ್ರೆ. ಸಖತ್ತಾಗಿದೆ ನೋಡಿ ಟೈಲ್ ಲೈಟ್ ಡಿಸೈನು. ಸೊ ಒಳ್ಳೆ ಕಾಂಪಿಟೇಷನ್ ಇದು one twenty five C C ಮೊಪೆಡ್ಸಲ್ಲಿ. Mirror quality design ನೋಡ್ಬೋದು, ಎಲ್ಲ ಸಖತ್ತಾಗಿದೆ. ಸೊ ಈಗ ಒಂದು ರೌಂಡ್ ಹೋಗಿ ಬರೋಣ ಬನ್ನಿ. ಮತ್ತು ಈ I three smart technology ಬೇಕಾ ಬೇಡ ಅಂತ ಆಪ್ಷನ್ ಇದು. ಸೊ ಬೇಕು ಅಂತ ಆನ್ ಮಾಡ್ಕೊಬೋದು, ಬೇಡ ಅಂದರೆ ಆಫ್ ಮಾಡ್ಬೋದು. ಇದು ಸ್ವಿಚ್ ಕಂಟ್ರೋಲ್ ಕೂಡ ಚೆನ್ನಾಗಿದೆ ನೋಡಿ, ಒಂಥರ ಡಿಫ್ರೆಂಟಾಗಿ.
ಸಿಂಗಲ್ಗೆ ಸೆಲ್ಫ್ ಹೊಡೀತು. Horn okay. Indicator switches, high beam, low beam, passing light. ಈಗ I three on off ಗೊತ್ತಾಗ್ತಿಲ್ಲ. ಓಕೆ, ಸೊ ಇದೆಲ್ಲ ನಿಮಗೆ ಗೊತ್ತಿರುತ್ತೆ. ಈಗೆಲ್ಲ ಬರ್ತಿರೋದು B S six phase two, E twenty fuel ready, ethanol twenty ಮಿಕ್ಸ್ಗೆ blend. Smooth ಇದೆ ಗಾಡಿ. ಒಂದು ಫಾಸ್ಟ್ ಥ್ರಾಟಲ್ ಕೊಟ್ಟು ನೋಡೋಣ. ನೋಡಪ್ಪ, ಅನ್ಇವೆನ್ ರೋಡಲ್ಲೂ ಜಾಸ್ತಿ ಏನು ಎತ್ತಾಗ್ತಾ ಇಲ್ಲ. ಸಸ್ಪೆನ್ಷನ್ ಚೆನ್ನಾಗಿದೆ, ಬ್ರೇಕು ಚೆನ್ನಾಗಿದೆ. ರಿಯರ್ ಮಾತ್ರ ಹೊಡೆದೆ, ರಿಯರ್ ಡ್ರಮ್ಮು, ಫ್ರಂಟ್ ಡಿಸ್ಕ್ ಇದೆ. ಹೊಡೆಯೋಣ. ಎಸ್, ಸ್ಮೂತ್ ಇದೆ ಆ್ಯಂಡ್ ಕ್ವಿಕ್ ಇದೆ, ಫಾಸ್ಟ್ ಇದೆ. I think ಇದು ವೈಡರ್ ಸೀಟು, ಕಂಫರ್ಟಬಲ್ ಇದೆ. Let's see ಇದು I three work ಆಗುತ್ತಾ ಅಂತ. ನೋಡಿ, I three ಅಂತ ತೋರಿಸ್ತಾ ಇದೆ. Let's see of ಆಗುತ್ತಾ? ಎಸ್, ನೋಡಿ ಈಗ ಆಫ್ ಆಯಿತು. ಈಗ I three ಹೆಂಗೆ ವರ್ಕ್ ಆಗುತ್ತೆ ಅಂದರೆ, ಈಗ ಇದು ಜಸ್ಟ್ ನೀವು ಒಂದು ಸಿಗ್ನಲನ್ನು ನಿಲ್ಲಿಸ್ದಂಗೆ ಆಫ್ ಆಯಿತು ನೋಡಿ. ಹಿಂಗೆ ನೀವು ಸೆಲ್ಫೇ ಹೊಡೆಯೋಷ್ಟಿಲ್ಲ, ಒಂದು ಆಕ್ಸಿಲರೇಟ್ ಮಾಡಿದ ತಕ್ಷಣ ಆಟೋಮೆಟಿಕ್ ಅದೇ ಸೆಲ್ಫ್ ಹೊಡ್ಕೊಂಡು ಮೂವ್ ಆಗುತ್ತೆ. ಸೊ ಇದು ಫ್ಯೂಯಲ್ ಸೇವ್ ಆಗುತ್ತೆ, ಎಮಿಷನ್ ಎಲ್ಲ ಟೋಟಲಿ. ಸೊ ಆಪ್ಷನ್ ಬೇಡ ಅಂದರೂ ಆಫ್ ಮಾಡ್ಬೋದು, ಜಸ್ಟ್ ಒಂದು ಟಚ್ ಅಷ್ಟೇ. ಸೊ ನೋಡಿ, ಈಗ ಆ್ಯಾವ್ರೇಜು ನಿಮಗೆ ಏನು ರನ್ನಿಂಗಲ್ಲಿ ಆ್ಯಾವ್ರೇಜ್ ತೋರಿಸ್ತಾ ಇದೆ ಇದು. ಅಂದರೆ ಇವಾಗ ನೀವು ರೈಡಿಂಗ್ ಸ್ಟೈಲ್ ಏನಿದೆ ಆವಾಗ ಎಷ್ಟು ಬರ್ತಾ ಇದೆ ಅಂತ. ಯೂಶ್ವಲಿ ನಾರ್ಮಲ್ ಮೈಲೇಜ್ ತೋರಿಸುತ್ತೆ ಬೇರೆ ಗಾಡಿಯಲ್ಲಿ. ಇದರಲ್ಲಿ ನೋಡಿ average forty seven point three. I think ಈ ವೆಹಿಕಲ್ ಒಂದು ಫಾರ್ಟಿ ಫಾರ್ಟಿ ಫೈವ್ ಬರುತ್ತೆ ಮೈಲೇಜು. ಸೊ ಇದು ರೈಡಿಂಗ್ ಸ್ಟೈಲ್ ಮೇಲೆ ಆನ್ ಬೋರ್ಡ್ ಇದು ತೋರಿಸುತ್ತೆ ನೋಡಿ. ಈಗ ಓಡಿಸ್ತಾ ಇರೋ ಸ್ಪೀಡ್ಗೆ ಫಿಫ್ಟಿ ಸಿಕ್ಸ್ಟಿ ಈ ಥರ ತೋರಿಸ್ತಾ ಇದೆ. ಅಂದರೆ ಅದು ಓವರಾಲ್ ಆ್ಯಾವ್ರೇಜ್ ಆಗುತ್ತೆ ಇದು ರನ್ನಿಂಗ್ ಟೈಮಲ್ಲಿ. ಸೊ ರೇಂಜ್ ಇದೆ, ಲೋ ಫ್ಯೂಯಲ್ ಇದೆ, ಹಂಗಾಗಿ ತೋರಿಸ್ತಾ ಇಲ್ಲ. ಸೊ ಇರೋ ಫ್ಯೂಯಲ್ಗೆ ಎಷ್ಟು ಹೋಗುತ್ತೆ ಅಂತ. ಇದು ಸರ್ವಿಸ್ ವಾರ್ನಿಂಗು. ಇದು ಟೆಸ್ಟ್ ಡ್ರೈವ್ ವೆಹಿಕಲ್ ಅಲ್ವಾ. So six forty nine kilometres ಓಡಿದೆ. ಸೊ ನೀವು ಗಾಡಿ ಟೆಸ್ಟ್ ಡ್ರೈವ್ ಮಾಡಬೇಕಂದ್ರೆ ಇಲ್ಲ ಬುಕ್ ಮಾಡಬೇಕಂದ್ರೆ ನೀವು ಬರ್ಬೋದು ನಮ್ಮ ಏರಿಯಾ ಮಾರತ್ತಹಳ್ಳಿ ವಾಯುರಥ ಶೋರೂಮ್.
I hope ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅನಿಸುತ್ತೆ. ಇಷ್ಟ ಆಗಿರೋ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋಲ್ಲಿ. Thank you, tata, bye.